Feeling good, I think it's, it's a great place to visit.
ಮತ್ತೆ ಈ ವೆದರ್ ಮತ್ತೆ ಇಲ್ಲಿದ್ದು ಪ್ಲೇಸ್ ಎಲ್ಲ ತುಂಬಾ ಚೆನ್ನಾಗಿ ಅನಿಸ್ತದೆ.
ಸೂಪರ್. ಮಳೆ ಜೋರ್ ಬಂದ್ರೆ ಖುಷಿ ಇರುತ್ತೆ, ಅದ್ರ ಫೀಲೇ ಬೇರೆ.
Explore Coorg with Coorg Buzz. Explore Coorg with Coorg Buzz ನ ಹೊಸ ಎಪಿಸೋಡ್ಗೆ ಎಲ್ರಿಗೂ ಕೂಡ ಪ್ರೀತಿಯ ಸ್ವಾಗತ. ನಾನು ಗಾಯತ್ರಿ ಚರಿಯಮನೆ. ಒಂದು ಪ್ರಮುಖವಾಗಿರುವಂತಹ ಕೊಡಗಿನ ಪ್ರವಾಸಿ ತಾಣದಲ್ಲಿ ನಾನಿದ್ದೀನಿ. ಅದು ಯಾವುದು ಅಂತ ಹೇಳಿದ್ರೆ ನಮ್ಮೆಲ್ಲರ ಪ್ರವಾಸಿಗರ ನೆಚ್ಚಿನ ಫೇವ್ರೆಟ್ ಸ್ಪಾಟ್ ಅಂತ ಹೇಳಿದ್ರೆ ಚಿಕ್ಲಿಹೊಳೆ ಜಲಾಶಯ. ನೀವು ನೋಡ್ತಾ ಇದ್ದೀರಲ್ಲ, ಈ ಚಿಕ್ಲಿಹೊಳೆ ಜಲಾಶಯದಲ್ಲಿ ಪ್ರವಾಸಿಗರ ದಂಡೆ ಇದೆ ಅಂತ ಹೇಳ್ಬೋದು. ಇವತ್ತು ಸಂಡೇ ಆಗಿರೋದ್ರಿಂದ ಬಹಳಷ್ಟು ಪ್ರವಾಸಿಗರು ಇಲ್ಲಿ ಇದ್ದಾರೆ. ಅಂಡ್ ಇದು ಕುಶಾಲನಗರದ ಹತ್ರ ಇರುವಂತಹ ಒಂದು ಜಲಾಶಯ ಆಗಿದೆ. ಇಲ್ಲಿ ಬರ್ಬೇಕು ಅಂತ ಹೇಳಿದ್ರೆ ನಿಮ್ಗೆ ಈ ಸ್ಪಾಟ್ ವರೆಗೂ ಕೂಡ ವೆಹಿಕಲ್ ಫೆಸಿಲಿಟಿ ಇದೆ. ಅಂದ್ರೆ ನಿಮ್ಮ ಓನ್ ವೆಹಿಕಲ್ ಅಲ್ಲಿ ಇಲ್ಲಿವರೆಗೂ ಕೂಡ ಬರ್ಬೋದು, ಯಾವುದೇ ಪ್ರಾಬ್ಲಮ್ ಏನು ಆಗೋದಿಲ್ಲ. ಎಸ್ ವ್ಯೂವರ್ಸ್, ನೀವು ಎಂಟ್ರೆನ್ಸ್ ಆಗ್ತಿದ್ದಂಗೆ ಈ ತರ ಸ್ಟೆಪ್ಸ್ ಇರುತ್ತೆ, ಇಲ್ಲಿ ನೀವು ಹತ್ಕೊಂಡು ಹೋಗ್ಬೇಕಾಗುತ್ತೆ. ಅದಾದ್ಮೇಲೆ ನಿಮಗೆ ವ್ಯೂ ಸಿಗುತ್ತೆ. ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು ವಯಸ್ಸಾದವ್ರನ್ನೆಲ್ಲ ಕರ್ಕೊಂಡ್ ಬಂದ್ರೆ ಇಲ್ಲಿ ಸ್ಟೆಪ್ಸ್ ಹತ್ಬೇಕಾದ್ರೆ. ಅಂಡ್ ಇವಾಗ ಮಳೆಗಾಲ ಆಗಿರೋದ್ರಿಂದ ಕೊಡೆ ಮತ್ತೆ ರೇನ್ ಕೋಟ್ ಅಂತೂ ಮಸ್ಟ್ ಅಂತ ಹೇಳ್ತೀನಿ, ಇಲ್ಲಾಂದ್ರೆ ಫುಲ್ ಒದ್ದೆ ಆಗ್ಬಿಡ್ತೀರಾ ನೀವು. ನನ್ ಜೊತೆಗೆ ಇವಾಗ ಒಬ್ರು ಟೂರಿಸ್ಟ್ ಇದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. Hello sir, how are you?
Hello, ಹಾ, I'm best, how are you?
Thank you sir. ಹೇಗೆ ಅನ್ಸ್ತಾ ಇದೆ ಇಲ್ಲಿ ಬಂದು?
ಹಾ, ತುಂಬಾ ಚೆನ್ನಾಗಿ ಅನಿಸ್ತಿದೆ. ಅಂದ್ರೆ ನಾವು ಆಕ್ಚುಲಿ ಮೆಡಿಕಲ್ ಸ್ಟೂಡೆಂಟ್ಸ್, ಸೊ ನಮ್ಗೆ ಟೈಮ್ ಸಿಗ್ತಿರ್ಲಿಲ್ಲ.
ಸಂಪೂರ್ಣ ವಿಡಿಯೋ ವೀಕ್ಷಿಸಿ Coorg Buzz YouTube ಚಾನೆಲ್ನಲ್ಲಿ.